ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂಥ 3 ಗ್ರಾಮ್ ಗೋಲ್ಡ್ ಹವಳ ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಅನುಪಮ ಮಾಡ್ತಾ ಇರುವಂತಹ ಒಂದು ವಿಡಿಯೋ ಅಂತ ಹೇಳ್ಬೋದು. ತುಂಬಾನೇ ಟ್ರೆಂಡಿ ಆಗಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಇದು ಎಷ್ಟು ಸಿಂಪಲ್ ಆಗಿದೆ, ಸಖತ್ತಾಗಿದೆ ಸ್ನೇಹಿತರೆ. ಹವಳಗಳನ್ನ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಏನಂದ್ರೆ ಸಿಲಿಂಡರ್ ಶೇಪ್ದು ಹವಳಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಆ ಕಡೆ ಈ ಕಡೆ ಬಂದ್ಬಿಟ್ಟು ಏನ್ ಹೇಳ್ತೀವಿ ಇದು?
ಕಮಲದ ಹೂವು ತರ ಇದೆ.
ಎಸ್, ಲೋಟಸ್ ಮೊಗ್ಗಿನ ತರ ಇದೆ, ಸಖತ್ತಾಗಿದೆ. ಮತ್ತೆ ಅದಕ್ಕೆ ಕೊಟ್ಟಿರುವಂತ ಚೈನ್ ಅನ್ನ ನೋಡಿ, ಹಾರ್ಟ್ ಶೇಪ್ ಚೈನು, ಹಾರ್ಟ್ ಶೇಪ್ ನ ಉದ್ದಕ್ಕೂ ಚೈನ್ ಆಗಿ ಮಾಡಿದ್ದಾರೆ. ಸಖತ್ತಾಗಿದೆ. ಚೈನ್ ಕ್ವಾಲಿಟಿನೂ ಅಷ್ಟೇ ಮಸ್ತಾಗಿದೆ ಅಂತ ಹೇಳ್ಬೋದು. ಇದೆಲ್ಲಾನು 5 ಇಯರ್ಸ್ ವಾರಂಟಿ ಸ್ನೇಹಿತರೆ. ಸೂಪರ್ ಆಗಿದೆ, ಬೊಂಬಾಟಾಗಿದೆ ಕ್ವಾಲಿಟಿ ಮಾತ್ರ. ಮತ್ತೆ ರೇಟ್ ಕೇಳೋದಾದ್ರೆ just 550 with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನೋಡಿ, ಹಾಕೊಂಡ್ರೆ ಎಷ್ಟು ಸಿಂಪಲ್ ಆಗಿದೆ. ಹಾಗೆ ರೇಟು ಅಷ್ಟೇ ತುಂಬಾ ಚೀಪ್ ಆಗಿದೆ ಮತ್ತು ಕ್ವಾಲಿಟಿನೂ ಮಸ್ತಾಗಿದೆ, ಬೊಂಬಾಟಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಇದೆಲ್ಲ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ಗಳನ್ನು ತಗೊಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಮ್ಯಾಟ್ ಫಿನಿಶಿಂಗಲ್ಲಿದೆ, ಪ್ಯೂರ್ ಕಾಪರ್ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಪೀಕಾಕ್ ಡಿಸೈನನ್ನು ಮಾಡಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು ಸುತ್ತಲೂ ವೈಟ್ ಸ್ಟೋನು ಮತ್ತು ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನ್, ಮೂರು ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದು ನೋಡಿ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಬಂದ್ಬಿಟ್ಟು ಸುತ್ತಲೂ ಕೂಡ ವೈಟ್ ಆ್ಯಂಡ್ ಗ್ರೀನ್ ಸ್ಟೋನನ್ನು ಹಾಕಿದರೆ, ಮಿಡ್ಲಲ್ಲಿ ಓವಲ್ ಶೇಪ್ದು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಇದು ಇನ್ನೂ ಡಿಫ್ರೆಂಟ್ ಆಗಿದೆ. ಕೆಳಗಡೆ ವೈಟ್ ಕ್ರೀಮಿಶ್ ಪರ್ಲನ್ನು ಹಾಕಿಬಿಟ್ಟು ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಅಲ್ಲ ಇಯರಿಂಗ್ಸು? ತುಂಬ ಕಡಿಮೆ ಸ್ಟಾಕ್ ಇದೆ ಸ್ನೇಹಿತರೆ, ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ರೇಟ್ ಕೇಳೋದಾದರೆ ಒಂದು ಜೊತೆ ಇಯರಿಂಗ್ಸ್ ಬೇಕಂದರೆ 160 ಆಗುತ್ತೆ. ಇಲ್ಲ ಮೂರು ಜೊತೆ ಇಯರಿಂಗ್ಸ್ ಬೇಕಂದರೆ 360 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. Limited stock, 2 years warranty ಇರುತ್ತೆ. All over Karnataka free shipping ಇದೆ. ಬ್ಯಾಕ್ ಸೈಡ್ ನೋಡೋದಾದರೆ ಪುಷಪ್ ಟೈಪ್ ಇರುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ವಿತ್ ಲಕ್ಷ್ಮಿ ಪೆಂಡೆಂಟ್ ಇದೆ. ನೆಕ್ಲೆಸ್ ಅಂತೂ ಬೊಂಬಾಟ್ ಆಗಿದೆ ಸ್ನೇಹಿತರೆ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಂಪೂರ್ಣ ಸ್ಟೋನಿಂದನೇ ಕೂಡಿದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ರೇರ್ ನೆಕ್ಲೆಸ್ ಈ ಥರ ಬರೋದು. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಬಂದು ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ನೀವು ಇದನ್ನ ನೋಡ್ತಾ ಇರ್ಬೋದು, ಏನು ಲೋಟಸ್ ನೋಡ್ತಾ ಇರ್ಬೋದು. ಸುತ್ತಲೂ ಬರೀ ವೈಟ್ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಮಿರ ಮಿರ ಅಂತ ಮಿಂಚ್ತಾ ಇದೆ ಲೈಟಿನ ಬೆಳಕಿಗೆ. ಮತ್ತು ಲೀಫನ್ನು ಕೊಟ್ಟಿದ್ದಾರೆ ನೋಡಿ. ನಾರ್ಮಲಿ ಲೀಫ್ ಇರಲ್ಲ, ಬಟ್ ಇದಕ್ಕೆ ಲೀಫನ್ನು ಕೊಟ್ಟಿದ್ದಾರೆ. ಮತ್ತು ಕಮಲಕ್ಕೆ ನೋಡಿ ಮೊಗ್ಗುಗಳನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮೊಗ್ಗಿದೆ. ಮತ್ತು ಮೇಲ್ಗಡೆ ಲಕ್ಷ್ಮಿ ಕೂತಿದ್ದಾರೆ. ಲಕ್ಷ್ಮಿಗೆ ಆರ್ಚನ್ನು ಕೊಟ್ಟಿದ್ದಾರೆ. ಮತ್ತು ಆರ್ಚ್ ಅಕ್ಕಪಕ್ಕ ನೋಡಿ, ವೈಟು ಮತ್ತು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ನೋಡಿ.
ಫ್ಲವರ್ ಥರನೇ ಮಾಡಿದ್ದಾರೆ. ಆ ಕಡೆ ಈ ಕಡೆ ನೋಡೋದಾದರೆ ಫ್ಲವರ್ ಥರನೇ ಮಾಡಿದ್ದಾರೆ. ಇದು ಅಷ್ಟೇ ಸ್ನೇಹಿತರೆ, ಇವೆಲ್ಲ ಪ್ಲಾಸ್ಟಿಕ್ ಸ್ಟೋನ್ಗಳಲ್ಲ, ಇವೆಲ್ಲ ಒರಿಜಿನಲ್ ಸ್ಟೋನ್ಗಳು. ಮತ್ತು ಇಲ್ಲಿ ನೋಡಿ, ಲೀಫ್ ಡಿಸೈನನ್ನು ಮಾಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜಿಗ್ಜಾಗ್ ಟೈಪಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಕೆಳಗಡೆ ಕ್ರೀಮಿಶ್ ಪರ್ಲು, ನಂತರ ಆ ಕಮಲನ ಎಲ್ಲ ಕಡೆನೂ ಅಷ್ಟೇ, ಇಲ್ಲೂ ಅಷ್ಟೇ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ. ಇಯರಿಂಗ್ಸು ಅಷ್ಟೇ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ. ಸಣ್ಣ ಸಣ್ಣ ವೈಟ್ ಸ್ಟೋನ್, ಅದೆಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ. ಮತ್ತು ಆರ್ಚ್ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಮತ್ತು ಇಯರಿಂಗ್ಸ್ಗೆ ಮೇಲ್ಗಡೆ ಟಾಪ್ ನೋಡಿ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಓವಲ್ ಶೇಪ್ ಸ್ಟೋನನ್ನು ಹಾಕಿದ್ದಾರೆ. ಫಸ್ಟ್ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ, ಮತ್ತು ಒಳ್ಳೆ ಕ್ವಾಲಿಟಿ ನಕ್ಲೆಸ್ಸು. ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ 560ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ನಿಮ್ಗೆ ಯಾವುದೇ ಕಾರಣಕ್ಕೂ ಕಪ್ಪಾಗೋದು, ಡ್ಯಾಮೇಜ್ ಆಗೋದು, ಶೇಡ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದರೆ ₹50 ಎಕ್ಸ್ಟ್ರಾ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ಒಂದು ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಸಕ್ಕತ್ತಾಗಿದೆ. ಕೆಳಗಡೆ ಕ್ರೀಮಿಶ್ ಪರ್ಲ್ ಇದ್ರೆ ಸುತ್ತಲೂ ವೈಟ್ ಸ್ಟೋನ್ ಇದೆ ಸ್ನೇಹಿತರೆ. ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಬೊಂಬಾಟ ಆಗಿದೆ. ಮಿಡ್ಲಲ್ಲಿ ಓವಲ್ ಶೇಪ್ದು ಗ್ರೀನ್ ಸ್ಟೋನ್ ಅನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ನೋಡಿ, ಸ್ಟೋನ್ ಅಲ್ಲೇ ಪೀಕಾಕ್ ಮಾಡ್ಬಿಟ್ಟಿದ್ದಾರೆ. ಪೀಕಾಕ್ ಅಷ್ಟೇ ಸುತ್ತಲೂ ನೋಡಿ, ಕಣ್ಗಿರಬಹುದು ಅಥವಾ ಕತ್ಗಿರ್ಬಹುದು, ಎಲ್ಲ ಕಡೆ ಸ್ಟೋನ್ ಅನ್ನೇ ಹಾಕಿದ್ದಾರೆ. ಪೀಕಾಕು ತನ್ನ ರೆಕ್ಕೆಯನ್ನ ಬಿಚ್ಚಿರೋ ತರಹ ಸ್ಟೋನಲ್ಲೇ ವರ್ಕ್ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಸ್ನೇಹಿತರೆ. ಇದೊಂಥರ ಪೀಕಾಕ್ ತರನೂ ಕಾಣಿಸುತ್ತೆ, ಇನ್ನೊಂಥರ ನೋಡೋದಾದ್ರೆ ಇದು ಗಂಡ ಬೇರುಂಡ ತರನೂ ಕಾಣಿಸುತ್ತೆ. ಸಕ್ಕತ್ತಾಗಿದೆ ನೋಡಿ, ಮಿರ ಮಿರ ಅಂತ ಮಿಂಚ್ತಿದೆ ಲೈಟಿನ ಬೆಳಕಿಗೆ, ಬೊಂಬಾಟ ಆಗಿದೆ. ಮತ್ತೆ ಇದಕ್ಕೆ ಒಂದು ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ, ಕ್ರೀಮಿಶ್ ಕಲರ್ದು, ಸಕ್ಕತ್ತಾಗಿದೆ. ಇದೆಲ್ಲ ಕಾಪರ್ ಬೇಸ್ಡ್ ಪಟ್ಟಿ ಚೈನು ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಕಪ್ಪಾಗೋದು, ಡ್ಯಾಮೇಜ್ ಆಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತೆ ಮಿಡ್ಲಲ್ಲಿ ನೋಡಿ, ಹೋಲ್ಡಿಂಗ್ಸ್ಗೆ ಸ್ಕ್ವೇರ್ ಟೈಪಲ್ಲಿ ವೈಟ್ ಸ್ಟೋನನ್ನು ಮಾಡಿ ಮಧ್ಯದಲ್ಲಿ ರೌಂಡ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಇದೆಲ್ಲ ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು, ನೆನಪಲ್ಲಿರಲಿ, ಥ್ರೆಡ್ ಟೈಪ್ ಅಲ್ಲ. ಮತ್ತು ಇದು ನೋಡಿ, ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಸಖತ್ತಾಗಿ ತ್ರೀ ಸ್ಟೆಪ್ ಥರ ಕಾಣಿಸುತ್ತೆ. ಮತ್ತು ಇದನ್ನ ನೋಡಿ, ಸುತ್ತಲೂ ವೈಟ್ ಸ್ಟೋನು, ಮಿಡ್ಲಲ್ಲಿ ನಾಮ ಟೈಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದು ನೋಡಿ, ಸ್ಕ್ವೇರ್ ಟೈಪೇ ಮಾಡಿ ವೈಟ್ ಸ್ಟೋನಲ್ಲೇ ಸ್ಕ್ವೇರ್ ಟೈಪ್ ಮಾಡಿದ್ದಾರೆ. ಮತ್ತು ಮಿಡ್ಲಲ್ಲಿ ರೌಂಡ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೋಸ್ ಪಿನ್ ಅನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಇದೆಲ್ಲಾನು ಪ್ಯೂರ್ ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಕಾಪರ್ದಾಗಿದ್ದು ಸ್ಟೋನ್ ಅನ್ನು ಹಾಕಿದ್ದಾರೆ, ಕೆಲವೊಂದಕ್ಕೆ ಪರ್ಲ್ ಅನ್ನು ಹಾಕಿದ್ದಾರೆ.
ಎಸ್, ಇದನ್ನ ಸೈಡ್ ಮೂಗ್ ಹಾಕೊಳ್ಳೋದಲ್ಲ, ಮಿಡಲ್ ಮೂಗಲ್ಲ ಹಾಕೊಳ್ಳೋದು. ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಇಲ್ಲಿ ಆರು ನೋಸ್ ಪಿನ್ ಅನ್ನ ಇಟ್ಟಿದ್ದೀನಿ. ನೀವು ಯಾವ್ದನ್ನ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸಿಂಗಲ್ ಪೀಸ್ ಅಂದರೆ 200 ಆಗುತ್ತೆ. ಇಲ್ಲ ನೀವು ತ್ರೀ ಪೀಸ್ ತಗೊಳ್ತೀವಿ ಅಂತ ಹೇಳಿದ್ರೆ ₹500 ಆಗುತ್ತೆ ಸ್ನೇಹಿತರೆ. ಇದೆಲ್ಲನೂ ಒಂಥರ ಏನಂದ್ರೆ ವಜ್ರ ಥರ ಇದೆ ಸ್ನೇಹಿತರೆ ಸ್ಟೋನ್ಗಳು. ಸೊ ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ. ಹಾಗಿದ್ರೇನೆ ಚೆನ್ನಾಗಿರೋದು, ಎಲ್ಲರನ್ನೂ ಸೆಳೆದು ಬಿಡುತ್ತೆ ಅದು. ಒಂದ್ಸಾರಿ ಲೈಟಿಂಗ್ ಬೆಳಕಲ್ಲಿ ಒಂದ್ಸಾರಿ ಮಿಂಚಿದ್ರೆ ಸಾಕು, ಎಲ್ಲರೂ ನಿಮ್ಮನ್ನೇ ನೋಡೋ ಥರ ಆಗುತ್ತೆ. ತುಂಬ ಈಸಿ ವೇರ್ ಮಾಡೋದು. ಜಸ್ಟ್ ಇದನ್ನ ನೋಸ್ಪಿನನ್ನು ಟ್ವಿಸ್ಟ್ ಮಾಡಿ ಹಾಕೊಳ್ಳೋದಷ್ಟೇನೆ. ಇದು ಮೆಟೀರಿಯಲ್ ಕೇಳೋದಾದ್ರೆ ಪ್ಯೂರ್ ಕಾಪರ್ದಾಗಿರುತ್ತೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಕೊಡ್ತೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮೂಗಿಗೆ ಬೊಂಬಾಟ ಆಗಿದೆ ಅಲ್ವಾ ಸ್ನೇಹಿತರೆ? ಇದನ್ನ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಯಾವ್ಯಾವ್ದು ಬೇಕು ಅಂತ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಸಾಕು ಸ್ನೇಹಿತರೆ, ಕಳಿಸ್ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಗ್ರೀನ್ ಮಣಿಗಳದು ಒಂದು ಏನಂತ ಹೇಳ್ತೀವಿ ಅಂದರೆ ನಕ್ಲೆಸ್, ಲಾಂಗ್ ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಇದು ನೋಡ್ತಾ ಇದ್ದೀರಲ್ಲ, ಇದು ಗ್ರೀನಲ್ಲಿದೆ. ಏನಂತಾರೆ ಅಂದರೆ ಪಚ್ಚೆ ಅಂತ ಹೇಳ್ತಾರೆ. ಪಚ್ಚೆ ಶೈಲಿಯಲ್ಲಿ ಇದೆ, ಸಕ್ಕತ್ತಾಗಿದೆ. ಪೆಂಡೆಂಟ್ ನೋಡಿ, ಅದ್ಭುತವಾಗಿದೆ. ಗ್ರೀನ್ ಪೆಂಡೆಂಟ್ ನಾರ್ಮಲಿ ತುಂಬ ರೇರು, ಬಟ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಈ ಗ್ರೀನ್ ಪೆಂಡೆಂಟು. ಮತ್ತು ಕ್ವಾಲಿಟಿ ನೋಡಿ, ಎಷ್ಟು ಚೆನ್ನಾಗಿದೆ. ಫೆದರ್ ಟೈಪಲ್ಲಿ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಪೆಂಡೆಂಟು. ಅದಕ್ಕೆ ತಕ್ಕನಾದಂತಹ ಮ್ಯಾಚಿಂಗ್ ಇರುವಂತಹ ಚೈನನ್ನು ಕೊಡ್ತಾ ಇದ್ದೀವಿ. ನೋಡಿ, ಆ ಒಂದು ಪೆಂಡೆಂಟ್ಗೂ ಚೈನ್ಗೂ ಎಷ್ಟು ಚೆನ್ನಾಗಿ ಮ್ಯಾಚಿಂಗ್ ಆಗ್ತಿದೆ ಅಂತ. ಇದು ಕೂಡ ಪಚ್ಚೆದೇ ಆಗಿದೆ. ನೋಡಿ, ಮುಡಿ ಚೈನು. ಒಂದು ಗ್ರೀನ್ ಸ್ಟೋನನ್ನು ಮಣಿಯನ್ನು ಹಾಕಿದ್ದಾರೆ, ನಂತರ ಒಂದು ಮುಡಿಯನ್ನು ಹಾಕಿದ್ದಾರೆ. ಇದೇ ಥರ ಇದೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. 30 ಇಂಚಸ್ ಬರುತ್ತೆ ಸ್ನೇಹಿತರೆ. ಸಖತ್ತಾಗಿದೆ. ನಾರ್ಮಲಿ ನೀವು ಚೈನ್ನೇ ತಗೋಬೇಕಂದ್ರೆ 1000 ಹೇಳ್ತಾರೆ. ಬಟ್ ಇವತ್ತು ನಾನು ವಿತ್ ಪೆಂಡೆಂಟ್ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock.
Beauties, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸರ ತಂದಿದ್ದೀನಿ ಅಂತ. ಅದು ಬಂದು ಗುಂಡೆಲ್ಲ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ನೋಡಿ, ಎಷ್ಟು ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಿದೆ ಅಂತ. ಆ್ಯಂಡ್ ಇದಕ್ಕೆ ಕ್ಯಾಪಿಂಗ್ಸ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಆಲ್ಸೋ ಇದು ಬಂದು ಸಿಕ್ಸ್ ಲೇಯರ್ಸ್ ಅಂತಲೇ ಹೇಳ್ಬೋದು. ಕ್ರಿಸ್ಟಲ್ ಬೀಡ್ ಇರೋದು. ಕಾಂಬಿನೇಷನ್ ನೋಡಿ, ಪಿಂಕ್ ಆ್ಯಂಡ್ ಗ್ರೀನ್ ಜೊತೆಗೆ ಬಂದಿದೆ. ಆ್ಯಂಡ್ ಮಿಡಲಲ್ಲಿ ಮಾತ್ರ ಬ್ಯೂಟಿಫುಲ್ ಆಗಿದೆ ಪಂಪ್ಕಿನ್ ಮಣಿ. ಆ್ಯಂಡ್ ಮಧ್ಯ ಮಧ್ಯ ಚಕ್ರಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಲೈಟಿನ ಬೆಳಕಿಗೆ. ಆ್ಯಂಡ್ ಆಲ್ಸೋ ಇದು ನೋಡ್ತಾ ಇದ್ದೀರಲ್ಲ, ಅದು ಗೋಲ್ಡನ್ ಬಾಲ್ನ ಹಾಕಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡ್ಗೆ ನಾವು ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ನೋಡಿ, ಏನು ಶೈನ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಇದೆಲ್ಲ ನಿಮಗೆ 5 ಇಯರ್ಸ್ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5 ಇಯರ್ಸ್ ವ್ಯಾರಂಟಿ ಇರುತ್ತೆ. And also cash on delivery ಇರೋದಿಲ್ಲ ಸ್ನೇಹಿತರೆ.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Beauties, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ವಿತ್ ಸರ ತಂದಿದ್ದೀನಿ ಅಂತ. ಆ್ಯಂಡ್ ನೋಡಿ, ಯಾರೆಲ್ಲ ತುಂಬ ಕೃಷ್ಣನ ಡಿವೈನ್ ಆಗಿ ಇಷ್ಟಪಡ್ತೀರೋ ಅವ್ರಿಗೆ ಈ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳ್ತಿದ್ದೀರಾ? ನೋಡಿ, ಕೃಷ್ಣ ಅಂತೂ ಎಷ್ಟು ಮುದ್ದಾಗಿ ಕೊಳಲು ನುಡಿಸ್ತಾ ಇರೋದು. ಆ್ಯಂಡ್ ವರ್ಕ್ಮ್ಯಾನ್ಶಿಪ್ ಅಂತೂ ತುಂಬ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಮೇಲ್ಗಡೆ ಕಾಳಿಂಗ ಸರ್ಪ ಇದೆ. ಆ್ಯಂಡ್ ಆ ಕಡೆ ಈ ಕಡೆ ನೋಡಿ, ಕೃಷ್ಣ ಪರಿವಾರ ಕೊಳಲು ಊದ್ತಿದ್ರೆ ಡ್ಯಾನ್ಸ್ ಮಾಡ್ತಿರೋದು ಅನಿಸುತ್ತೆ. ಇದು ನೋಡೋಕ್ಕೆ ತುಂಬ ಅದ್ಭುತವಾಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಆಲ್ಸೋ ಚೈನ್ ಬಂದು ಇದು ಪಂಚಲೋಹದಾಗಿರುತ್ತೆ ಸ್ನೇಹಿತರೆ. ಹಾಕಿದ್ರೆ 28 ಇಂಚಸ್ ಬರುತ್ತೆ. ಆ್ಯಂಡ್ ಆಲ್ಸೋ ಪೆಂಡೆಂಟ್ ಜೊತೆ ಹಾಕೊತೀರಾ ಅಂತಂದರೆ ನಿಮಗೆ 30 ಇಂಚಸ್ ಬರುತ್ತೆ. ಇದಕ್ಕೆ ನಿಮಗೆ 2 ಇಯರ್ಸ್ ವ್ಯಾರಂಟಿ ಸಿಗುತ್ತೆ. ಚೈನ್ ಮಾತ್ರ ಬೊಂಬಾಟಾಗಿದೆ. ಇದೇ ಚೈನ್ ಜೊತೆಗೆ ನಾನು ಹೋದ್ ಸರಿ ಒಂದು ಪೆಂಡೆಂಟ್ ಹಾಕಿದ್ದೆ, ಬಟ್ ಸಾರಿ ಫಾರ್ that. ಎಲ್ಲರೂ ತುಂಬ ಜನ ಕೇಳಿದ್ರಿ, ಎಷ್ಟೊಂದು ಜನಕ್ಕೆ ಅದು ಸಿಗಲಿಲ್ಲ. ಇದನ್ನು ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಕೂಡ ನಾವು 650ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Limited stock. Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಇಯರ್ ಕಫ್ಸ್ ಜೊತೆ ಬಂದಿದ್ದೀನಿ ಅಂತ. ಅದು ಬಂದು ಏನು ಡಿಫ್ರೆನ್ಸ್ ಅಂತ ಕೇಳ್ತಿದ್ದೀರಾ? ಬರೀ ಇಯರ್ ಕಫ್ಸೇ ಇಲ್ಲ, ಅದ್ರ ಜೊತೆಗೆ ಜುಮ್ಕ ಕೂಡ ಇದೆ ನೋಡಿ. ಪುಟಾಣಿ ಜುಮ್ಕ ಅಂತಲೇ ಹೇಳ್ಬೋದು. ಕೆಳಗಡೆ ಪರ್ಲ್ ಕೂಡ ಇದೆ. ಆ್ಯಂಡ್ ಇದೆಲ್ಲ ಸ್ಟೋನ್ ವರ್ಕ್, ಸ್ಟೋನ್ ವರ್ಕ್ಸು ನೋಡಿ. ಅದು ಒಂಥರ ಶೈನಿಂಗ್ ಗ್ಲಿಟರ್ ಥರ ಕಾಣ್ತಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇಯರ್ ಕಫ್ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಈ ಥರ ನೀವು ವೈಡ್ ವೆರೈಟೀಸ್ ಆಫ್ ಇಯರ್ ಕಫ್ಸ್ನ ನೋಡ್ಬೋದು. ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ. ಇದು ಮಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಇದಕ್ಕೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಈ ಥರ ಬ್ಯೂಟಿಫುಲ್ ಆಗಿರುವಂಥ ಇಯರ್ ಕಫ್ಸ್ನ ಏನಕ್ಕೆ ಮಿಸ್ ಮಾಡ್ಕೊತೀರಾ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದಂತೂ ಒಂಥರ party wear, like middle traditional ವೇರ್ಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೂ ಹೇಳ್ಬೋದು. ಇದ್ರ ಪ್ರೈಸ್ ಬಂದು ಜಸ್ಟ್ 450 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ as it is 5% discount ಇರುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಡಿಎಮ್ ಮಾಡಿ ಆ್ಯಂಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Limited stock. Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಇಯರ್ ಕಫ್ಸ್ನ ತಂದಿದ್ದೀನಿ ಅಂತ. ಆಲ್ ಕಲರ್ಸ್ನ ತಂದಿದ್ದೀನಿ ನೋಡಿ. ಇದೆಲ್ಲ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಇದೆಲ್ಲ ಕಾಪರ್ ಮೆಟೀರಿಯಲ್ ಆಗಿರುತ್ತೆ. ಆ್ಯಂಡ್ ನೋಡಿ, ಸ್ಟೋನ್ ವರ್ಕ್ ಅಂತೂ ಎಷ್ಟು ಬೊಂಬಾಟಾಗಿದೆ. ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಿದೆ. ಇದೇ ಥರ ಇನ್ನೂ ವೈಡ್ ವೆರೈಟೀಸ್ ಇದೆ. ಡೈಲಿ ಅಪ್ಡೇಟ್ಗಾಗಿ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿ. ಆ್ಯಂಡ್ ಇದು ಜಸ್ಟ್ 160 ರುಪೀಸ್ಗೆ ಕಿಕ್ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಆ್ಯಂಡ್ 1 ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ ನಿಮಗೆ ಇಯರ್ ಕಪ್ಸ್ ಮೇಲೆ. ನೋಡಿ, ವೈಟ್ ಬೇಕಂದರೆ ವೈಟ್ ಕಲರ್ ಇದೆ, ಮಲ್ಟಿ ಕಲರ್ ಇದೆ and green with pink combination ಇದೆ. ಆ್ಯಂಡ್ ಇದು ನೋಡಿ ಫ್ಲವರು, ಆ್ಯಂಡ್ ಆಲ್ಸೋ ಇದು ಕ್ರೋನು. ಇದೆಲ್ಲ ಕಾಲೇಜ್ ವೇರ್ಗೆ ಅಥವಾ ಪಾರ್ಟಿ ವೇರ್ಗೆ ತುಂಬ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಪ್ರಿಟಿಯಾಗಿ ಕಾಣುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.